काम तूने किए मेरे बाबा, मैं ही तो बस जानू ये।
मासे शुभे फाल्गुन मासे।
ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಎಲ್ಲರೂ ಹೆಂಗಿದ್ದೀರಿ? ಮಸ್ತ್ ಇದ್ರಿಲ್ಲ? ಎಲ್ಲರೂ ಹೆಂಗೆ ಹಬ್ಬ ಮಾಡ್ಲಕತ್ತೀರಿ ನನಗೆ ಹೇಳ್ರಿ ಎಲ್ಲರೂ, ಓಕೆನಾ? ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ ಏನೇನು ಸುದ್ದಿ ಅಂತ ಕೇಸಿಂದ ನೋಡಮ್ಮಿ. ನೋಡ್ರಿ ಫ್ರೆಂಡ್ಸ್, ನಿನ್ನೆ ನಾವೆಲ್ಲ ತಿರುಗಾಡಕ್ಕೆ ಹೋಗಿ ನಿಮ್ಗೆ ಎಲ್ಲರಿಗೂ ಬ್ಲಾಗ್ ಹ್ಯಾಂಗೆ ಅನ್ಸುತ್ತೆ ಏನು ಏನು ಸುದ್ದಿ ಅಂತ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ಬಟ್ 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 ನಿನ್ ಬಂದ್ ಬಳಕ ನಾ ಇಷ್ಟು ಟಯರ್ಡ್ ಆಗ್ಬಿಟ್ಟಿದ್ರಿ, ನೋ ನೋ ಸಿಕ್ಕಾಪಟ್ಟೆ ಫುಲ್ ಆರಾಮ್ ತಪ್ಪಿಬಿಟ್ಟಿತ್ತು ನನಗೆ. ಒಂಥರ ಜ್ವರ ಬಂದಂಗೆ ಆಗಿತ್ತು ನನಗೆ, ಮುಗೆ ಬಂದಾಗಿತ್ತು ನೋಡ್ರಿ. ನಾನು ಚಿಕ್ಕ ಮಕ್ಳು ಇಬ್ರು ಏನು ಮಾಡ್ಯಾರ, ತಂತಾನೆ ಮ್ಯಾಗಿ ಅದು ಎಲ್ಲ ಮಾಡ್ಕೊಂಡು ಕೇಸಿರ ತಿಂದಾರ ನೋಡ್ರಿ. ಈಗ ಈಸ್ ಭಾಂಡೆ ಅವರಿ, ಇನ್ನು ಇಲ್ಲಿಸ್ ಭಾಂಡೆ ಅವರಿ, ಇಸು ಭಾಂಡೆ ತೊಳಿಬೇಕು. ವಾಷಿಂಗ್ ಮೆಷಿನ್ದಾಗ ಬಟ್ಟೆನೂ ಹಾಕ್ಬಿಟ್ಟಿನಿ ರೀ ಫ್ರೆಂಡ್ಸ್. ನಾ ಈಗ ಇನ್ನು ಕಸ ಗಿಸ ಎಲ್ಲ ಮನೆ ಎಲ್ಲ ಮಾಡ್ಬೇಕು, ಜಲ್ದಿ ಜಲ್ದಿ ಮಾಡಾಮ್ರಿ. ಇವತ್ತು ಶಿವರಾತ್ರಿ ಅದ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ಕೊತ ಈಗ ಪಟ ಪಟ ರೆಡಿಯಾಗಿ ಸಿಗ್ತೀನಿ ನಿಮ್ಗೆ ಆಮೇಲೆ.
ನಮ್ಮ ಮಮ್ಮಿಗೆ ಮನೆ ಒರೆಸ್ತಾಳ.
ಯಪ್ಪೋ, ನೆಗಡಿ ಅಂತೂ ಸಿಕ್ಕಂಗೆ ಕಣ್ಣಂಗೆ ನಾನು ನೀರು ನೋಡ್ರಿ, ಚೀನಿ ಚೀನಿ. ಮತ್ತೀಗ ತಲೆ ತಕ್ಕೋಬೇಕು, ಇವತ್ತು ಶಿವರಾತ್ರಿ ಅದ ರೀ. ಇಷ್ಟು ಭಾಂಡೆ ತೊಳೆದ್ರಿ ನಾವು ನಾವು ಒಂದು ತಾಸು ಐತೆ ನೋಡ್ರಿ ನಂಗೆ ಇಷ್ಟು ಭಾಂಡೆ ತೊಳೆದೀಗ. ನೀರಿಟ್ಟು ನೀರನ್ನು ಕಾಯ್ದವ್ರಿ. ಇಟ್ಟು ಮನೆ ಹೊಸ ಪಟ್ ಅಂತೆಲ್ಲ ಮೈ ತಕ್ಕೋತೀನಿ ರೀ.
ನಮ್ಮ ಮಮ್ಮಿಗೆ ಪೂಜೆ ಮಾಡತ್ತಾಳ. ಎಲ್ಲರಿಗೂ ನಮಸ್ಕಾರ, ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು. ನೋಡಿ ಈಗ ನಮ್ಮ ಚಿಕ್ಕು ಮಿಕ್ಕು ಇಬ್ರೀಗ ಚಾ ಕುಡ್ಲಿಕತ್ತಾರ, ಚಾ ಕುಡೀರಿ ಇಬ್ರು. ರೆಡಿ ಆಗ್ಯಾರ ನೋಡ್ರಿ ಇಬ್ರು ಸಾಬ್ರು. ಈಗ ನಂದು ಪೂಜಾದು ಎಲ್ಲ ಐತಿ, ಈಗ ರೆಡಿ ಆಗೇನಿ. ಈಗ ಬಡ ಬಡ ಚಾದು ಕುಡ್ದು ಮಾಡ್ಕೇಸನ ಈಗ ಫಟಾಫಟ್ ಈಗ ಗುಡಿಗೆ ಹೋಗಿ ಹಾಸ್ಪಿಟಲ್ಗೂ ಹೋಗಿ ಬರ್ಬೇಕ್ರಿ. ಚಿಕ್ಕುಗೆ ಇಂಜೆಕ್ಷನ್ ಹಚ್ಕೊಂಡ್ ಬರ್ಬೇಕು. ಈಗ ನೋಡ್ರಿ ಶಿವನ್ಯ, ನಾನು ಚಿಕ್ಕು ಮಿಕ್ಕು ಈಗ ಎಲ್ಲಿ ಹೋಲತ್ತೀವಿ ಅಂದ್ರೆ ಗುಡಿಗೆ ಹೋಲಕತ್ತೀವಿ ನೋಡ್ರಿ. ಬರ್ರಿ ಗುಡಿಗೆ ಹೋಗಾಮ್. ಕहाँ जा रहे ಶಿವನ್ಯ ಹಮ್ ಲೋಗ್ ಅಬ್?
ಮಂದಿರ್.
ಮಂದಿರ್ ಜಾ ರೇ, ಶಿವ ಮಂದಿರ್ ಜಾ ರೇ. ನಡ್ರಿ ಹೋಗಾಮ್ ಬರ್ರಿ. ಇಲ್ಲಿ ನೋಡ್ರಿ ಇವ್ರು ನೀರು ತುಂಬ್ಕೊಲತ್ತಾರ ಇಲ್ಲಿ. ಈಗ ಬಂದೀವಿ ಇಲ್ಲಿ ಪಂಡಿಜಿ ನಿಂತಾರ ನೋಡ್ರಿ ಇಲ್ಲಿ. ನಾವು ಮಧ್ಯಾಹ್ನ ಬಂದೀವ್ರಿ, ಈಗ ಜಾಸ್ತಿ ರಶ್ ಇಲ್ಲ ಇಲ್ಲಿ. ಆರಾಮ್ಸೆ ನಡ್ರಿ.
महागणाधिपतये नमः।
ಡಾಲು
एतत् देवता सदाशिवाय नमः।
ಹಾಕಲ್ಲಿ, ಅಲ್ಲಿ ಒಳಗೆ ಲಿಂಗದ ಮ್ಯಾಗ ಹಾಕು, ಅಲ್ಲಿ ಮ್ಯಾಗ ಲಿಂಗದ ಮ್ಯಾಗ ಹಾಕು ಚಿಕ್ಕು.
लेकर के और गणेश जी महाराज का ध्यान करेंगे। ओम एकदन्तश्च कपिलो गजकर्णिकः लम्बोदरश्च विनायकः धूम्रकेतुर्गणाध्यक्षो बालचन्द्रो गजानन द्वादशैतानि नामानि यः पठे शृणुयात्।
ಚಿಕ್ಕು ಲಿಂಗದ ಮ್ಯಾಗ ಹಾಕು. ಚಿಕ್ಕು ನೀನು ಹಾಕಮ್ಮ.
कराएंगे, सबको कराएंगे। अब मंदिर जो है ना,
ಮುಂದಕ್ಕೆ ಬಾ.
दधि स्नानं मुझे दीजिए। दधि स्नानान्ते घृत स्नानं समर् मुझे दीजिए। दधि स्नानान्ते घृत स्नानं समर्पयामि। भूर्भुवः सदा शिवाय नमः। मुझे दीजिए, मैं बांध दूं नहीं इधर। समर्पयामि। घृतं निरीक्षे घृतं स ज्योतिर्घृतेषु तो घृतं वसुधाम।
ಚಿಕ್ಕು ಹಿಂಗ ಹಾಕು. ಈಗ ನಮ್ ದರ್ಶನ ಐತ್ ನೋಡ್ರಿ ಈಗ.
शर्करा स्नानं समर्पयामि। शर्करा स्नानान्ते शुद्धोदक स्नानं समर्पयामि। शर्करा।
ಈಗ ಇಲ್ಲಿ ನಮಸ್ಕಾರ ಮಾಡಕತ್ತಾರ ನೋಡ್ರಿ ಇಲ್ಲಿ. ಶಿವನ ಐಸೆ ಲೇ ಪಕಡ್ ಲೋ, ಐಸೆ ही पकड़ लो ना, ऐसे ही पकड़ लो. ನಮಸ್ಕಾರ ಮಾಡಿ ನೀನು. परेगा ಆ ಕಡೆ ಹೋಗ ಚಲೋ.
ಮಾಡ್ತಾಳೆ ಮತ್ತೆ.
ಉಧರ್ ಸಾಬ್ ನಮಸ್ತೆ ಕರೋ ಚಲೋ. ಈಗ ಜಾಸ್ತಿ ರಶ್ ಇಲ್ರಿ, ನಾವು ಮಧ್ಯಾಹ್ನ ಬಂದೀವಿ ನೋಡ್ರಿ ಈಗ ಎರಡಕ್ಕೆ ಹಂಗೆ. ನೋಡ್ರಿ ಈಗ ನಮ್ ದರ್ಶನ ಅದು ಮುಗಿತು है ना, अब हम लोगों का.
दर्शन वगैरह सब हो गया। अब हम कहाँ जा रहे हैं? अभी हम घर चलते हैं, चलो। लगा रहे थे ना, अभी तो सही है ना। दोपहर दो ढाई बज रहे हैं ना टाइम। ಈಗ ಯಾರು ಜಾಸ್ತಿ ಭೀಡ್ ಇಲ್ರಿ. ಮಾರ್ನಿಂಗ್ ಸಿಕ್ಕಾಪಟ್ಟೆ ಐತಿ, ಈಗ ಸಂಜೆಗಿನ್ನ ಭಾಳ ಭೀಡ್ ಆಗ್ತದ ನೋಡ್ರಿ. ಇಲ್ಲಿ ಜನ ಭಾಳ ಬಂದ್ಬಿಡ್ತಾರ.
ನೋಡಿ ಫ್ರೆಂಡ್ಸ್, ಈಗ ನಾವು ಮನೆಗೆ ಬಂದೀವಿ.
ಹ್ಮ್ ಇದ್ರ ಪ್ರಸಾದ ತೆಗೆದು ಇಡ್ಲಕತ್ತೀನಿ ರೀ. ಗುಡ ಕೊಟ್ಟಾರಲ್ರಿ ನಮಗ. ಈಗ ಬಡ ಬಡ ತೆಗೆದು ಇಡಮ್ರಿ ಇದು. ನೋಡ್ರಿ, ಅಲ್ಲಿ ಗುಡ್ಯಾಗ ನಮಗೆ ಪ್ರಸಾದ ಕೊಟ್ಟಾರ ನೋಡ್ರಿ. ಇದು ಈಗ ಈಗ ಸಪ್ ಸಪ್ ಮೂರು ಮಂದಿ ಕಲ್ ತಿಂತೀವ್ರಿ ಇದಕ್ಕೆ. ನೋಡ್ರಿ, ಈಗ ನಾವು ಮೂರು ಜನ ಈಗ ದವಾಖಾನಿಗೆ ಹೋಗ್ಲಕತ್ತೀವಿ ನೋಡ್ರಿ. ಚಿಕ್ಕು ಇಂಜೆಕ್ಷನ್ ಹಚ್ಕೊಂಡ್ ಬರ್ಬೇಕು. ಮತ್ತೆ ಯಾಕಂದ್ರೆ ನಾವು ಟ್ಯೂಷನ್ಗೆ ಹೋಗ್ಬೇಕು ಹಂಗತ್ತೆ ಎಲ್ಲ ಜಲ್ದಿ ಕೆಲ್ಸ ಜಲ್ದಿ ಮಾಡ್ಕೊಳತ್ತೀವಿ ಕೆಲಸ. ಬರೀ ಚಾ ಅಷ್ಟೇ ಕುಡ್ದೀವಿ ನೋಡ್ರಿ ನಾವು. ನೋಡ್ರಿ, ಈಗ ಆಟೋ ಬಂದದ. ಈಗ ಆಟೋ ಮುಗಿಸ್ಕೊಂಡು ಹೋಗ್ಲಕತ್ತೀವಿ ನೋಡ್ರಿ. ಆಟೋದಾಗ ಎಷ್ಟು ರೊಕ್ಕ ಹೇಳಕತ್ತಾರ ಇವತ್ತ, ಭಾಳ ಅಂದ್ರೆ ಭಾಳ ರೊಕ್ಕ ಹೇಳತ್ತಾರ ನೋಡ್ರಿ. ನಡ್ರಿ, ಇಬ್ರು ಸಾಬರಿ ಕರ್ಕೊಂಡ್ ಕೆಲಸ ಹೋಗ್ತೀನಿ. ಚಿಕ್ಕು ಇಂಜೆಕ್ಷನ್ ಹಚ್ಕೊಂಡು ಪಟ ಪಟ ಹೋಗಿ ಮತ್ತೆ ಜಲ್ದಿ ಜಲ್ದಿ ಬರಾಮ್ ನಡ್ರಿ. ಹೌದಿಲ್ಲಮ್ಮ? ಹಾಂ, ಮತ್ತೆ ಇನ್ನೂ ಟ್ಯೂಷನ್ಗೆ ಹೋಗೋದ, ಪೇಪರ್ ಅದ ನಾಳೆಗೆ, ಫಸ್ಟ್ ಪೇಪರ್ ಅದ ಚಿಕ್ಕೊಂದು. ಎಲ್ಲರೂ ಆಲ್ the best ಅಂತ ಹೇಳ್ರಿ. ನಾನು ಇಬ್ರು ಮಕ್ಕಳಿಗೆ ಆಶೀರ್ವಾದ ಮಾಡ್ರಿ. ಇಬ್ರು ಚಂದ ಹುಷಾರಾಗಿ ಒಳ್ಳೆ ವ್ಯಕ್ತಿ ಆಗಲಿ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗಲಿ ಅಷ್ಟೇ. ಹಾ, ಆತೀರಿ ಇಬ್ರು ಹೇಳಿದ ಮಾತು ಕೇಳ್ತೀರಿ? ಇವತ್ತು ನೋಡ್ರಿ, ರೋಡ್ ಎಷ್ಟು ಖಾಲಿ ಖಾಲಿ ಅದ ಅಂದ್ರೆ ಬಿ ಇವ್ರು ಇಷ್ಟು ರೊಕ್ಕ ತೋಲತ್ತಾರ. ಇಲ್ಲಿ ನೋಡ್ರಿ, ಹಿಂಗೆಲ್ಲ ಭಂಡಾರ ಕೊಡ್ತಾರ್ರಿ, ಎಲ್ಲರೂ ಪ್ರಸಾದ್ ಕೊಡ್ತಾರ ನೋಡ್ರಿ. ಯಾವಾಗ ಬಿ ದೇವ್ರು ಒಳ್ಳೇದ್ ಮಾಡ್ತದ. ಈಗ ನಮಗೂ ಪ್ರಸಾದ್ ಸಿಕ್ಕತ್ ನೋಡ್ರಿ ಈಗ. ಹೌದಿಲ್ಲಮ್ಮ? ಆಟೋದಾಗೆ ಇಲ್ಲಿ ಆಟೋ ಅಣ್ಣನ್ನು ತಗೊಂಡ ನೋಡ್ರಿ, ನಾವು ಬಿ ತಗೊಂಡೇವ್ ನೋಡ್ರಿ ಈಗ. ಹೆಂಗದಮ್ಮ? ಆ ಚಿಕ್ಕು ಮಿಕ್ಕು
ಚಂದದ.
ದವಾಖಾನಿ ಬಂದೇವ್ ನೋಡ್ರಿ ಫ್ರೆಂಡ್ಸ್. ಈಗ ನಾವು ಇಲ್ಲಿ ದೀನ್ ದಯಾಲ್ ಬಂದೇವ್ ನೋಡ್ರಿ. ಇಲ್ಲಿ ನಾವು ದವಾಖಾನಿ ಬಂದೇವ್ ನೋಡ್ರಿ ಈಗ ಮೂರು ಜನ ಕಲ್ತು. ಬರ್ರಿ, ಹೋಗಮ್ ಜಲ್ದಿ ಜಲ್ದಿ. ನೋಡ್ರಿ, ಈಗ ಬಂದಿಗ್ ಲೈನಿ ನಿಂತೀವಿ ನೋಡ್ರಿ. ಅಲ್ಲಿ ಒಳಗ್ನು ಬಕ್ಕು ಜನ ಅರ, ಮತ್ತೆ ಇಲ್ಲಿ ನಾವು ನಿಂತೀವಿ ನೋಡ್ರಿ. ಐದೈದು ಮಂದಿ ಐದೈದು ಮಂದಿಗೆ ಮಾಡ್ಬಿಡ್ಲತ್ತಾರ ಒಳಗ.
ನಮ್ಮ ಮಮ್ಮಿ ಟಿ ಶರ್ಟ್ ತಲೆ ತಗ್ಲಿತ್ತಾಳ, ಯಾಕಂದ್ರ ಈಗ ಇಲ್ಲಿ ನೀವು ಖುದೇ ನೋಡ್ಕೊರಿ ಏನ್ ಬರ್ತದ. ಡಾಗ್ ಬೈಟ್, ನಿನಗೆ ಡಾಗ್ ಬೈಟ್ ಆಗ್ಯದ. Dog bite, dog bite, dog bite, dog bite.
ಓ, ಹಿಂಗೆ ಮಾಡುವಲ್ಲಪ್ಪ.
ಆ ಪಚ್ಚ ಪಚ್ಚ.
ಈಗ ಇದನ್ನ ಹಿಡ್ಕೊ, ಹಿಡಿತಾ ಇತ್ತ ಪರ್ಸ್ ಇದು ಹಿಡ್ಕೊಂಡು ನಿಂದ್ರು ತಾ. ನೋಡ್ರಿ, ಸಾಬೂನ್ ಬಟ್ಟೆ ತೆಗೆದ್ ಕೇಸೇನ್ರ ಅವ್ನಿಗೆ ಕೊಟ್ಬಿಟ್ಟಿನಿ. ಅವನಿಗೆ ಕುಂದ್ರ ಅಂತ ಇವ್ನಿಗೆ ಹೋಗಿ ಪಟ್ಟಂತ ಇಂಜೆಕ್ಷನ್ ಹಚ್ಕೊಂಡ್ ಬರ್ತೀನಿ ರೀ. ಅಪ್ಪ ನಾಮ್ ಕೆ ಮಾಹಿ ಅಂತ ನೋಡ್ರಿ. ಆಕಿ ಎಷ್ಟು ಕ್ಯೂಟ್ ಹೇಳ ನೋಡ್ರಿ ಆಕಿ. ಅವಾಗ ಹಿಡಿದು ನೋಡಕತ್ತಾಳ ನಾವು ವಿಡಿಯೋ ಮಾಡೋದು. आप कहाँ रहते हो?
ಪತಾ ಆಕಿ ಗೊತ್ತಿಲ್ಲ ಅದಕ್ಕೆ ಪತಾ ನೀ ಅಂತ. ಹೆಂಗ ಅನ್ಸತ್ತದ ಇಂಜೆಕ್ಷನ್ ಹಾಕೊಂಡು? ಭಾಳ ಚಂದ ಅನ್ಸತ್ತದ. ಬರ್ರಿ ಈಗ ಹೋಗಮ್ ಬರ್ರಿ. ಆಕಿ ಡಾಕ್ಟರ್ ಬೆಲತೆ ಆಕ್ಷನ್ದಾಗ ನಿನ್ನಿದಿತ್ತು ಡೇಟ, ನಾವು ಕನ್ಫ್ಯೂಸ್ ಆಗಿ ಇವತ್ತು ಬಂದೀವ್ರಿ ನೋಡ್ರಿ. ಈಗ ಹಾಸ್ಪಿಟಲ್ ಮನಿ ಏನೋ ಕಾರ್ಯಕ್ರಮಗಳು ಮುಗೀತು ನೋಡ್ರಿ. ಈಗ ಬಡ ಬಡ ಈಗ ಮನೆಗೆ ಹೋಗಮ್ ಬರ್ರಿ, ಓಕೆನಾ?
ನಂಗೆ ನಗು ಬರಲ್ಲ ಯಾಕೆ?
ಯಾಕ ಆಕಿ ಮೇಡಮ್ ಎಲ್ಲ ಹತ್ರ ಹಂಗಾರೇನೋ ಇಂಜೆಕ್ಷನ್ ಚಲ, ಬಟ್ ಇರ್ಲಿ ಬಿಡು ಸಣ್ಣ ಪಾರದ ಅಂತ ಹಚ್ಲಕತ್ತೀನಿ ಅಂತಂದ್ರು. ಖರೆ ನಾವು ಕನ್ಫ್ಯೂಸ್ ಆಗ್ಬಿಟ್ಟಿವ್ರಿ ನಾವು.
ದೊಡ್ಡ ಪಾರಿತ್ ಅಂದ್ರ
ಟಾಂಗ್ ಟಾವಲ.
ಮಮ್ಮಿ, ದೊಡ್ಡ ಪಾರಿತ್ ಅಂದ್ರ ದೊಡ್ಡ ಪಾರಿತ್.
ಹ್ಞೂ ಕೊಡ್ತೀರ ಒಂದು ಕಪಾಳ ಮ್ಯಾಗ ಮನೆಗೆ ಕಳಿಸ್ತೀರ. ಬ್ಯಾಡ್ರಿ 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 ಬ್ಯಾಡ್ರಿ, ಎಷ್ಟು ಆಶೀಶ್ ಅವ್ರೆ, ಬ್ಯಾಡ್ರಿ ಬ್ಯಾಡ್ರಿ.
ರೀ ಬರ್ರಿ ಬರ್ರಿ ರೀ ಬರ್ರಿ, ಅ- ಅಲ್ಲಿ ಅ- ಅ- ಇಲ್ಲಿ ಇಲ್ಲಿ ಚಂದ ಬರ್ರಿ ಬರ್ರಿ ಬರ್ರಿ. ಆ, ಎಲ್ಲಿ ಎಲ್ಲಿ ಆ, ಇಲ್ಲಿ ಇಲ್ಲಿ.
ನೋಡಿ ಫೋಟೋ ತಕೋಕೆ ಎಷ್ಟು ನಾಟಕ ಮಾಡಕತ್ತಾರ ನೋಡಿ ಇವ್ರಿಬ್ರು. ಒಂದು ಗಂಟೆ ಆಯ್ತು ಈಗ. ಛೇ ಛೇ ಛೇ. ಇಲ್ಲಿ ನೋಡ್ರಿ, ಇಲ್ಲಿ ದವಾಖಾನಿ ಬಾಜುನು ಪ್ರಸಾದ್ ಕೊಡಕತ್ತಾರ್ರಿ.
लड़की हुई है, वाह, बहुत खुशी है, यही तो हम चाहते थे। ठीक है।
ಪ್ರಸಾದ್ ಕೊಟ್ಟಾರ ನೋಡ್ರಿ, ಖಿಚಡಿ, ದಾಲ್ ಖಿಚಡಿ ವಿತ್ ಅಂದ್ರ ಖೀರ್ ಕೊಟ್ಟಾರ ನೋಡ್ರಿ. ಹೆಂಗದ ಮಮ್ಮ? ಇಲ್ಲ ದವಾಖಾನಿ ಬಾಜುನು ಪ್ರಸಾದ್ ಕೊಡತ್ತಾರ.
ಮಸ್ತ್ ಅದ, ಮಸ್ತ್.
ಹೌದು, ನಾ ಹೆಂಗಾಗಿ ಮನೆಗೆ ಹೋಗಿ ಮಾಡಕೇನ ಇದ್ರಿ ಅಡಿಗೆ ಅದು. ಸೊ ಸಾಂಬಾರ್ ಏನಂದ್ರಿ?
ಅಲ್ಲಿಗೆ ಬಾಜುದಾಗದ ಚಿನ್ನಮ್ಮ ಅಂತ.
ಹ್ಞೂ ಹ್ಞೂ ಈಗ ಹೆಂಗ ಪ್ರಸಾದ್ ಕೊಡತ್ತಾರ ಮಮ್ಮಿ, ಇಲ್ಲೇ ತಿನ್ನಮ್ಮಿ ಅಂತಲತ್ತರು. ನಡಿಯಪ್ಪ ಅದು.
ಮೇ ಹೋಗ್ಕೆ ಮಮ್ಮಿ ಅಡುಗೆನ ಮಾತಾಡಿದ್ರು.
ಹ್ಞೂ ಅವನಿಗೆ ಖೀರ್ ಅಂದ್ರೆ ಭಾಳ ಇಷ್ಟ ರೀ, ಇವ್ನಿಗೆ ರುಚಿ ಅಂದ್ರೆ ಇವ್ನಿಗೆ ಸಿಕ್ಕಾಪಟ್ಟೆ ಇಷ್ಟ. ನೋಡ್ರಿ ಗಾಡಿ ಇದು.
ಬ್ಯಾಟ್ರಿ ಅದ, ಬ್ಯಾಟ್ರಿ.
ನೋಡ್ರಿ ಈಗ ನಾವು ಆಟೋದಾಗ ಕೂತೀವಿ, ಈಗ ಮೂರು ಜನ ಈಗ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ ನಾವು. ಈಗ ಇಂಜೆಕ್ಷನ್ ಅದು ಹಾಕೊಂಡಿನಿ ಆಯ್ತು, ಈಗ ಟೆನ್ಷನ್ ಫ್ರೀ, ಊಟ ಆಯ್ತೆಲ್ಲ ಆಯ್ತು. ಈಗ ಸೀದಾ ಟ್ಯೂಷನಾ? ಓಕೆ, ಏನ್ ಹೇಳ್ತೀನಿ, ಈಗ ಟ್ಯೂಷನ್ಗೆ ನೋಡಿ ಡೈರೆಕ್ಟ್.
ಪಾಗಲ್ಲ.
ಹಾ ಚಲೋ. ನೋಡ್ರಿ ಫ್ರೆಂಡ್ಸ್, ದಿಲ್ಲಿದಾಗ ಮ್ಯಾಕ್ಸಿಮಮ್ ನೋಡ್ರಿ ಎ ಸಿ ಬಸ್ಗಳೇ ಅವ ನೋಡ್ರಿ ಇಲ್ಲಿಗ. ಇಂಥ ಬಸ್ಸೇ ಇರ್ತಾವ ನೋಡ್ರಿ ಈ ಕಡೆ.
ಎಲೆಕ್ಟ್ರಿಕ್.
ಹಾ ನೋಡ್ರಿ ಈಗ ದವಾಖಾನಿಗೆ ಅದು ಹೋಗ್ಕೇಸಿಂದ ನಾವು ಮನೆಗೆ ಹೊಂಟಿವಿ ನೋಡ್ರಿ. ಈಗ ಈಗ ಒಂದ್ ಸ್ವಲ್ಪ ಹೊತ್ತು ಕೂತೀವ್ರಿ, ಟ್ಯೂಷನ್ ಕೊಡ್ತಾರ ನೋಡ್ರಿ ಈಗ. ನೋಡ್ರಿ ಮುಂಜಾನೆ ಬಟ್ಟೆ ಒಗೆದಿದ್ದೆ, ಈಗ ಬಡ ಬಡ ಏನು ಮಾಡ್ತೀನಿ, ಹೆಣ್ಣು ಬಿಡ್ತೀನಿ. ದವಾಖಾನಿಗೆ ಹೋಗಿ ಬಂದೇವ್ರಿ ನಾವು ಮೂರು ಜನ. ನೋಡ್ರಿ ಮುಂಜಾನೆ ಬರೀ ಚಾ ಅಷ್ಟೇ ಮಾಡಿದ್ವಿ, ಚಾ ಅಷ್ಟೇ ಕುಡ್ದಿದ್ವಿ ರೀ, ಮತ್ತೆ ಏನೇನು ಮಾಡಿದಿಲ್ಲ ನೋಡ್ರಿ. ಭಾಂಡೆ ಪಿಂಡರೇನ ಎಲ್ಲ ತೊಳೆದಿ ಮಾಡಿ ಶಿಸ್ತನತ್ತ ಇಟ್ಬಿಟ್ಟಿದ್ ನೋಡ್ರಿ. ಈಗ ಏನು ಜಾಸ್ತಿ ಏನು ಕೆಲಸ ಇಲ್ರಿ ಈಗ ಅವ್ರಿಗೆ, ಇಬ್ರಿಗೆ ಬರೀ ಟ್ಯೂಷನ್ಗೆ ಹೋಗ್ತಾರೆ ಅವ್ರು ಈಗ. ಈಗ ನೋಡ್ರಿ ನಮ್ಮ ಇಬ್ರು ಸಾಬ್ರೀಗ ಸ್ವಲ್ಪ ಆಟ ಆಡ್ಕಿಸಿನ ಟ್ಯೂಷನ್ ಹೊಂಟಾರ ನೋಡ್ರಿ. ಜಸ್ಲಿನ್ ಫೋನ್ ಮಾಡಿ ಜಲ್ದಿ ಕಳ್ಸಕ ಅಂತ ಕೇಸಿನ. ನಾಳೆಗೆ ಚಿಕ್ಕೊಂದು ಪೇಪರ್ ಅದ ಹಂಗಂತ ಕೇಸಿನ. ಈಗ ಅಲ್ಲಿ ತಳಗ ನಾಯಿಗಳವ, ಆರಾಮ್ಸೆ ಒಂದ್ ಕಡೆ ನಿಂತು ಏನ್ ಹೇಳ್ತೀನಿ ಕೇಳಿಸ್ಲತ್ತದಿಲ್ಲ ಇಬ್ಬರಿಗೆ? ಹಾ ಹಾ ಚಲೋ ಹೋದ್ರ ನಾಳೆ ಪೇಪರ್ ಅದ.
ಹಾಂ, ಬಾಯ್ ಬಾಯ್.
ಬಾಯ್ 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 ಮಾಮಿ.
ಹಾಂ, ನೋಡ್ರಿ ಈಗ ನೀರು ಬಂದವ. ಏನು ಮಾಡೀನಿ ಅಂದ್ರೆ ಬಡ ಬಡ ಇಷ್ಟು ಬಕೆಟ್ ಅವಲ್ರಿ, ಇಷ್ಟು ಬಕೆಟ್ ತುಂಬಿ ಬಿಟ್ಟೀನಿ. ಯಾಕಂದ್ರೆ ಮುಂಜಾನೆ ನೀರೇ ತುಂಬಿದಿಲ್ಲ, ಎದ್ದಿದ್ದಿಲ್ಲ ಅಲ್ರಿ, ಹಂಗೆ ನೀರೇ ತುಂಬಿದಿಲ್ಲ. ಈಗ ಬಡ ಬಡ ಈಗ ಬಟ್ಟೆ ಹಿಂಡಿ ಹಾಕ್ಬೇಕಂತಲತ್ತಿ ನೀರಿಂದ ವೇಟ್ ಮಾಡತ್ತಿದ. ಇಷ್ಟೊತ್ತನ ಮನೆಗೆ ಫೋನ್ ಮಾಡಿದ, ಮನ್ಯಾಗ ಎಲ್ಲರ ಜೊತೆ ಮಾತಾಡತ್ತಿದ. ನಮ್ಮತ್ತಿ, ನಮ್ಮ ಮನೆಯವರು, ಮತ್ತಂದ್ರ ಪ್ರಶಾಂತು, ಲಕ್ಷ್ಮಕ್ಕನ ಮಗ, ಲಕ್ಷ್ಮಕ್ಕ, ಎಲ್ಲ ಮಂಟಿ ಎಲ್ಲರೂ ಮಾತಾಡಿದಾರೆ ನೋಡ್ರಿ. ಒಂದು ತಾಸು ಎಲ್ಲರೂ ವಿಡಿಯೋ ಕಾಲ್ದಾಗ ಮಾತಾಡ್ದೆವು. ಒಂದಿಷ್ಟು ವಿಡಿಯೋ ಹಾಕೋದಿತ್ರಿ, ಶಾರ್ಟ್ ವಿಡಿಯೋಗಳು ನೀವೆಲ್ಲರೂ ನೋಡಿರ್ಬೇಕು. ಯೂಟ್ಯೂಬ್ದಾಗೂ ನಾನು ಮಸ್ತ್ ಮಸ್ತ್ ಶಾರ್ಟ್ ವಿಡಿಯೋ ಹಾಕಿ ನೋಡ್ರಿ. ಮತ್ತಂದ್ರೆ ಇನ್ಸ್ಟಾಗ್ರಾಮ್ದಾಗೂ ಹಾಕಿನಿ. ಯಾರ್ಯಾರ I D ನೋಡಿಲ್ಲ ಹೋಗಿ ಬಡ ಬಡ ಒಂದ್ಸಲ ಚೆಕ್ಔಟ್ ಮಾಡಿರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ನೋಡ್ರಿ, ಹಬ್ಬ ಹುಣ್ಣಿ ಅಂದ್ರೆ ನೋಡ್ರಿ ಒಂದು ಖುಷಿನೇ ಬೇರೆ ಹೋದಲ್ರಿ, ಸಿಕ್ಕಾಪಟ್ಟೆ ಖುಷಿ ಆಗ್ತದ ನೋಡ್ರಿ. ಬಟ್ ಊರಾಗಿಲ್ಲ ಏನು ಮಾಡ್ಬೇಕ್ರಿ, ಮಕ್ಕಳ ಸಲುವಾಗಿ ಇರ್ಬೇಕಲ್ರಿ, ಮಕ್ಕಳ ಸಲುವಾಗಿ ಎಲ್ಲ ಮಾಡ್ಬೇಕಾಗ್ತದಲ್ರಿ. ಹೆಂಗ್ರಿ ಸಂತೋಷ್ ಅವ್ರು ಅಲ್ಲಾರ, ನಾ ಇಲ್ಲಿದ್ದೀನಿ. ಒಂದು ತಾರೀಕು ಸಂತೋಷ್ ಅವ್ರ ಆಫೀಸ್ ಜಾಯ್ನಿಂಗ್ ಅದ ರೀ. ಎಲ್ಲರೂ ಆಶೀರ್ವಾದ ಮಾಡಿರಿ. ನಾವು ನಾಲ್ಕು ಜನ ಚಂದಿರಾಮಿ ಏನೋ ಒಂದು ತಿಳ್ಕೊಂಡು ಕರ್ನಾಟಕ ಸೆಟಲ್ ಆಗ್ಲಕತ್ತೀವಿ ರೀ. ಇಲ್ಲಿ ಎಷ್ಟು ಖುಷಿ, ಎಷ್ಟು ಪ್ರೀತಿ ನಿಂತಿದ್ದಿದ್ವಿ, ಯಾವುದು ಅಡೆತಡೆಗಳು ಬರ್ಲಾರ್ದಂಗೆ ಇದ್ದಿದ್ವಲ್ರಿ. ಅಲ್ಲಿ ಭೀ ನಾವು ಅಷ್ಟೇ ಚಂದ ಇರಾಮ್ರಿ. ಯಾರ ದೃಷ್ಟಿನೂ ನಮ್ಮ ಮ್ಯಾಗ ಬೀಳಬಾರ್ದು, ಯಾರ ಕೆಟ್ಟ ಕಣ್ಣು ಭೀ ನಮ್ಮ ಮ್ಯಾಗ ಬೀಳಬಾರ್ದು ಅಂದಂಗೆ ನೋಡ್ರಿ. ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮ್ಯಾಗ ಇರ್ಬೇಕು ನೋಡ್ರಿ ಫ್ರೆಂಡ್ಸ್. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಇದಕ್ಕಿಂತ ಜಾಸ್ತಿ ನನಗೆ ಏನೂ ಬ್ಯಾಡ್ರಿ. ನಿಮ್ಗೆಲ್ಲರಿಗೂ ಗೊತ್ತಾ, ನಂಗೆ ಎದ್ರ ಮ್ಯಾಗೂ ಆಸೆ ಇಲ್ಲ. ಬರೀ ನಂಗೆ ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಕುಟುಂಬ ಅಷ್ಟೇ ನನಗೆ ಇಂಪಾರ್ಟೆಂಟ್ ನೋಡ್ರಿ. ಮತ್ತೇನೂ ನನಗೆ ಬೇಕಾಗಿಲ್ಲ ನೋಡ್ರಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನೆಗಡಿ ಮೂಗ್ ಬಂದ್ ಎಲ್ಲ ಎಲ್ಲ ಅದ ಅಂದ್ರೆ ಬಿ ಕೆಲಸ ಮಾಡ್ಲತ್ತಾರ ನೋಡ್ರಿ ಒಮ್ಮೆ.
ನಿಮ್ಮ ಪಪ್ಪ ಇಲ್ಲ ಎಲ್ಲ
ನಾ ಮಾಡ್ತೀನಿ ಬಿಡು, ನೀವು ಮಾಡ್ಲಿಕ್ಕೆ ಕೊಡಲ್ಲ.
ಬ್ಯಾಡವೋ ಯಪ್ಪ ರಾಜ, ನಾಳೆ ನಿನ್ ಪೇಪರ್ ಅದ.
ತು ಪೇಪರ್ ಹ್ಯಾಂಗ ಅದು ಪೇಪರ್ ಅದೇ ಮನ್ಯಾಗ ಮನು.
ನೀ ನೀ ಹದಿನೈದು ವರ್ಷನ ಮಾತು ನೋಡು, ಅವಾಗ ನಿನ್ನ ಬಟ್ಟೆ ಒಗ್ಯಾದ ಕಲಿಸ್ತೀನಿ.
ಹ್ಮ್
ಆಲ್ರೆಡಿ ಈಗ ಮ್ಯಾಗಿ ಅದು ಮಾಡೋದು, ಕಸ ಗುಡ್ಸೋದು, ಸಾಮಾನ್ಯ
ಮಮ್ಮಿ, ನನಗೆಲ್ಲ ಕುಕಿಂಗ್ ಬರ್ತದ, ನಾನು ಕುಕಿಂಗ್ ಚಾನಲ್ ತೆಗಿ.
ಹೇ ತಿನ್ನೋದ್ ಬಿಟ್ರೆ ಏನ್ ಆ ಒಬ್ಬ ಅಕ್ಷರ ಬರಲ್ರಿ ಅವನಿಗೆ. ತಿನ್ನೋದೊಂದು ಗೊತ್ತದ ಅವನಿಗೆ. ಕುಕಿಂಗ್ ಚಾನಲ್ ಓಪನ್ ಮಾಡ್ಕೊಡು ಅಂತ. ಈ ಇದ್ದಿ ಚಾನಲ್ ಈಗ ಯಾರು ಸಪೋರ್ಟ್ ಮಾಡಲ್ಲ, ಹೋಗಿ ಹೋಗಿ ಕುಕಿಂಗ್ ಚಾನಲ್ ಓಪನ್ ಮಾಡ್ತಾರೆ.
ಯಾರು ಬಿ ಮಾಡಲ್ಲ ಅಂದ್ರೆ ಪೀಸ್ ಪೀಸ್ ಮಾಡ್ತೀನಿ.
ಪೀಸ್ ಪೀಸ್ ಮಾಡ.
ಈಗ ಮಮ್ಮಿ ಇಲ್ಲಿ ಬಟ್ಟೆ ತಗಲಿತಾಳ.
ಹ್ಮ್ ಬಟ್ಟಿನೂ ಒಗದ್ ಕೆಸಿನ್ರ ನೋಡ್ರಿ, ಚಂದನತ್ತ ಹಿಂಡ್ ಕೆಸಿನ್ರ ಮಷಿನ್ನಾಗಿ ಒಣಗ್ಸ್ಕೊಂಡೇನ್ರಿ. ಒಂದ್ ಟ್ರಿಪ್ ಆಗ್ಯದ್ರಿ, ಈಗ ಇನ್ನೊಂದ್ ಟ್ರಿಪ್ ಒಣಗ್ಬೇಕು ನೋಡ್ರಿ ಫ್ರೆಂಡ್ಸ್. ನಾಳೆಗೆ ಸ್ಕೂಲ್ ಬಟ್ಟಿ ಅವರಿ. ಏ
ಊ ಏನು ಲುಕ್ ನಿಂತು ನಮಗ.
ಅಚ್ಚಾ, ಹಾ ಹಾ ಸಾರಿ, ಅದು ನಾ ನಮ್ ದೋಸ್ತರಿಗೆ ಅದು ಮಾಡಿದಿಲ್ಲ ಅಸೈನ್ಮೆಂಟ್.
ಹ್ಮ್ ಜೆರಾಕ್ಸ್ ಎಲ್ಲ ಕೊಟ್ಟಿದ್ದು.
ಹಾ, ಅಸೈನ್ಮೆಂಟ್ ಸಲುವಾಗ ರೊಕ್ಕ ಕೊಟ್ಟಿದ್ದ.
ಹ್ಮ್ ಹ್ಮ್
ಒಂದೇ ದೋಸ್ತ್ ಕೊಟ್ಟರು ನೋಡಿ. ಎಲ್ಲೋ ಎಲ್ಲೋ ಆಪ್ ಮೇರೆ ಆಪ್ಗೆ ಬೇಟೆಗೆ ಪಹಲಿ ಕಮಾಯಿ.
ಇರ್ಲಾಕ್ ಬಿಡು, ಪರವಾಗಿಲ್ಲ, ಅಲ್ಲೇ ಇಡು. ಹೊಡಿತೆ ನೋಡ್ರಿ. ಈಗ ನಾವು ಮೂರು ಜನ ಇಲ್ಲಿ ಹೊಂತೀವಿ ಅಂದ್ರ ಝಾಕಿ ನೋಡಕ್ ಹೊಂಟಿವಿ ನೋಡ್ರಿ. ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ ಈಗ. ಇಲ್ಲಪ್ಪ, ಇಲ್ಲಿ ನೋಡ್ರಿ ಎಷ್ಟು ಚಂದ ಬಲೂನ್ ಅದು ಹಚ್ಚಿ ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ ಈಗ. ಅಲ್ಲದ ನೋಡ್ರಿ ಝಾಕಿ.
मंदिर खन्ना जी, भाई रास्ता बना दीजिए, रास्ता बना दीजिए,
ಇಲ್ಲಿ ನೋಡ ಹನುಮಾನ್ಜಿ ಹರ, ಹನುಮಾನ್ಜಿ.
रास्ता बना दीजिए।
ಈಗ ಹನುಮಾನ್ಜಿ.
भाई जी, भाई जी,
ಚಿಕ್ಕು ಬಿಕ್ಕು, ಏ ಚಿಕ್ಕು ಬಿಕ್ಕು ಕಡ್ಬೇಡ.
आयोजक अमनदीप खन्ना जी, और आइएगा भाई, बैठ जाइए सभी, सभी बैठ जाइए। कोई भी किसी का दुख के जाने चले और भी सुंदर सुंदर झांकी।
बोलो सच्चे दरबार की। एक बार पहले शोर मत मचाओ, शांति बनाकर रखिए। जिसको जहां जगह मिलती वहीं बैठ जाओ। इतना बड़ा पंडाल लगा, कृपया करके बैठ जाए सब। दुनिया में हजारों बजरंग, दुनिया में हजारों है बजरंग बली का क्या कहना।
ಅಲ್ಲಿ ಹೋಗ್ರಿ, ಅಲ್ಲಿ ಚಿಕ್ಕು ಟೀಕಾ ಟೀಕಾ.
इनकी शक्ति का क्या कहना, इनकी भक्ति का क्या कहना। दुनिया में दुनिया में हजारों है बजरंग बली का। नाम का पागल है वो दोनों हाथ ऊपर करें। आप लोग सब एक बार दोनों हाथ ऊपर करें, मंडल वाले जितने। आइए नाच के झूम कर। तेरे पागलों में गिनती हो कबूल मेरी विनती होनी चाहिए। कबूल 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 मेरी विनती होनी चाहिए।
वृषभानु की, वृषभानु की, वृषभानु की दुलारी बड़ी प्यारी लागे, बड़ी प्यारी लागे। रंग रंगीली छैल छबीली, रंग रंगीली अति शर्मीली, ये तो कोटि चंद्र, ये तो कोटि चंद्र, कोटि चंद्र, कोटि।
मैया लागे सेठानी,
लागे सेठानी मैया लागे सेठानी,
लागे सेठानी मैया लागे सेठानी।
आवाज नहीं आई, लो ताली बजा लो। मिलके थोड़ी सी हाजिरी। और मैं सारे मंडल वालों को बुलाना चाहूंगी, हमारे आज के जितने भी कार्यकर्ता हैं, जितने भी मंडल वाले हैं।
महादेव सेवा मंडल
हाँ।
करता है, सभी से गुजारिश कि एक बार आ जाइए। महादेव।
ನಾವು ಮೂರು ಜನ ಮನೆಗೆ ಹೋಲತ್ತೀವಿ. ಇನ್ನ ಅಲ್ಲಿ ಫಂಕ್ಷನ್ ಅದು ಇನ್ನ ನಡ್ದದೆ ರೀ. ಊಟ ಅದು ಎಲ್ಲ ಕೊಡತ್ತೀವಿ. ನಾವು ಪಾರ್ಸಲ್ ಮಾಡ್ಕೊಂಡು ಮನೆಗೆ ಹೋಲಕತ್ತೀವಿ ನೋಡ್ರಿ. ಯಾಕಂದ್ರೆ ನಾಳೆಗಿನ ಪೇಪರ್ ಅದಲ್ರಿ, ಮತ್ತೆ ಈಗ ಓದ್ಬೇಕಲ್ಲ, ಹಂಗಂತ ಈಗ ನಾವು ಮನೆಗೆ ಹೋಲಕತ್ತೀವಿ ನೋಡ್ರಿ. ಅಲ್ಲೇ ಹೋಗಿ ಊಟ ಅದು ಮಾಡಾದ್ರಿ. ನೋಡ್ರಿ, ನಾವು ಪ್ರಸಾದ್ ಮನೆಗೆ ತೊಗೊಂಬಂದಿವಿ. ಆಲೂ ಗ್ರೇವಿ, ಆಲೂ ಪಲ್ಯ ಅದ ನೋಡ್ರಿ. ಇದಕ್ಕೆ ಭಂಡಾರ ಅಂತಾರೆ ಈ ಕಡೆ. ಪೂರಿ ಎಲ್ಲರಿಗೆ ನಾಲ್ಕು ನಾಲ್ಕು ಕೊಟ್ಟರಿ. ಪಲ್ಯ ನೋಡಿ ಕಿಶ್ ಇಷ್ಟೇ ಹಾಕ್ಬಿಟ್ಟಿದ್ರು ಅವರು. ಇರ್ಲಾಕ್ ಬಿಡು ಅಂತ ಹಾಗೆ ತೊಗೊಂಡು ಬಂದೇವು. ಮತ್ತಂದ್ರೆ ನೋಡ್ರಿ, ಒಂದು ಚಿಕ್ಕು ಮಿಕ್ಕು ಚಾಕೋಸ್ ಕೊಟ್ರೆ ಎಲ್ಲರಿಗೆ ಪ್ರಸಾದ ಕೊಡತ್ತೀರಿ. ಮಿಕ್ಕಣಕ್ಕೆ ಸಿಗಲಿಲ್ಲ, ಚಿಕ್ಕು ಸಿಕ್ಕತ್ ನೋಡ್ರಿ.
ತಾಗಿ ಮುತ್ತೈದೆಯರು ಮೊದಲಾಗಿ, ಮುತ್ತೈದೆಯರು ಮೊದಲಾಗಿ, ಎತ್ತಿದ ಕೂಸು ಸಮನಾಗಿ ಬಂದ್ರ ಒಪ್ಪಿಸಿಕೋ ನಿಮ್ಮ ಹರಕೆಗಳ. ಎತ್ತಿದ
ಮರೆಯಲಿ ಮಲ್ಲಯ್ಯನ ವಾಸ ನೋಡು ಶ್ರೀಶೈಲ ಕೈಲಾಸ. ಮರೆಯಲಿ ಮಲ್ಲಯ್ಯನ ವಾಸ ನೋಡು ಶ್ರೀಶೈಲ ಕೈಲಾಸ. ಹರ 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 ಮಲ್ಲಯ್ಯ ದಾಸ, ಹರ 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 ಮಲ್ಲಯ್ಯ ದಾಸ, ಭುವಿ ಮ್ಯಾಲ ಬಂಗಾರದ ಕಳಸ.
ಎಲ್ಲಿ ನೋಡಿದರು ತಾನಲ್ಲ, ನಂಬಿದ ಭಕ್ತರಿಗೆ ಹೊತ್ತಲೆಟ್ಟು ಸದ್ಗುರುವಿನ ಪಾದವ ಆರತಿಯಲ್ಲಿ ನೆನಮನವೇ, ಆರತಿಯಲ್ಲಿ ನೆನಮನವೇ. ಮಾಮಲ್ಲೇಶನ ಪಾದವ ನೆನೆದರ ಚಿತ್ತದ ಪಾಪ ಪರಿಹಾರ. ಮಾಮಲ್ಲೇಶನ ಪಾದವ ನೆನೆದರ ಚಿತ್ತದ ಪಾಪ ಪರಿಹಾರ. ಕೇಳುತ್ತ ನೆನೆದರು ಬೋಳೆ ರಾಯನ ತೋಳಿಗೆ ಹೊನಮಳ ಕರೆದವನೇ, ತೋಳಿಗೆ ಹೊನಮಳ ಕರೆದವನೇ. ಬೇಳೆಯ ನಿಟ್ಟು ಚಾಮರ ಒಲಿದ ಬಾಳಾಲೋಚ ಚನಮಲ್ಲ. ಬೇಳೆಯ ನಿಟ್ಟು ಚಾಮರ ಒಲಿದ ಬಾಳಾಲೋಚ.
ನೋಡ್ರಿ, ಒಂದು ಡಿಗ್ಗಿ ಬಟ್ಟೆ ಬಿದ್ದಾವ ನೋಡ್ರಿ. ಈಗ ಇನ್ನ ಈಗ ಒಗದಕ್ಕೆ ಸೆಟ್ಟಿನಿ, ಮುಂಜಾನೆ ಒಣಗಿಸ್ಬಿಡ್ತೀನಿ. ನಮ್ದು ಇಬ್ರು ಸಾಬರಿಗೆ ಓದ್ಲಕತ್ತಾರ, ನೋಡಂಬರ್ರಿ. ನೋಡ್ರಿ ಈಗ ಇಬ್ರು ಸಾಬರ್ ನೋಡ್ರಿ ಈಗ ಓದ್ಕೋತ ಕುಂತಾರ ನೋಡ್ರಿ. ಮಿಕ್ಕು, ನೀ ಏನು ಮಾಡತ್ತಿ ಮಮ್ಮ?
ನಾನು ಸೈನ್ಸ್.
ಚಿಕ್ಕು, ನೀನು?
ಮ್ಯಾಥ್ಸ್.
ಹ್ಞೂ, ಮಾಡಿ ಮಾಡ್ರಿ. ನಾಳೆ ಯಾವ ಪೇಪರ್ ಅದ?
ಮ್ಯಾಥ್ಸ್.
ಹ್ಞೂ, ಗುಡ್, ಜಲ್ ಜಲ್ದಿ ಮಾಡ್ರಿ. ಈಗ ಅವ್ರು ಒಂದು ಸ್ವಲ್ಪ ಹೊತ್ತು ಓದಿಲ್ರಿ, ಮನೆ ನಿಂತ ಫೋನ್ ಬಂದದ, ಅವ್ರಿಗೆ ಜನ ಮಾತಾಡ್ತೀನಿ ಅನ್ಕತನ ಇವ್ರು ಓದಿ. ಆಮ್ಯಾಗ ಏನು ಮಾಡ್ತೀವಿ, ಸ್ವಲ್ಪ ಊಟ ಮಾಡ್ಕಿಸಿಂದ ಮಕ್ಕೊಂಬಿಡ್ತೀವಿ ನೋಡ್ರಿ. ನನಗೇನು ಖರೇನು ಅಂಬಾ ಭವಾನಿನೇ ಮಾಡ್ಯಾರಲ್ರಿ ಕುಂಕುಮ ಹಚ್ಚಿಗಾರಿ. ಇಲ್ಲಿ ನೋಡ್ರಿ ಈಗ ಆಲೂ ಪಲ್ಯದಲ್ರಿ, ಇದಕ್ಕೆ ಗರಂ ಮಾಡಕತ್ತೀನಿ ನಾ. ಇದಕ್ಕೀಗ ತಣ್ಣಗಾಗ್ಯದ್ರಿ ಇದು ಭಾಳ. ಇಬ್ರು ಸಾಬ್ರು ಊಟ ಮಾಡ್ತೀನಲ್ಲ ಥರ ಇವ್ರಿಗೆ ಜಲ್ದಿ ಈಗ ಊಟ ಮಾಡಿಸಿ ಮಂಗಸ್ ಬಿಡ್ತೀನಿ ರೀ. ಈಗ ನೋಡ್ರಿ, ಈಗ ಇಬ್ರು ಸಾಬ್ರಿಗೆ ಈಗ ಆಲೂ ಪೂರಿ ಕೊಟ್ಟಿ ನೋಡ್ರಿ. ಈಗ ಊಟ ಮಾಡತ್ತಾರ ಅವರು.
ಬರ್ರಿ ಊಟ ಮಾಡಮೆ, ಊಟ ಮಾಡಮ್ ಬರ್ರಿ.
ಮಾಡ್ರಿ ಮಾಡ್ರಿ, ಊಟ ಮಾಡ್ರಿ. ಸುಸ್ತಾಗ್ಯಾರ ನೋಡ್ರಿ, ಇದು ಮಧ್ಯಾಹ್ನ ಮಕ್ಕೊಂಡಿಲ್ಲ ಅವರು. ಚಂತರ ಓಡಾಡೋದೇ ಓಡಾಡೋದಾಗ್ಯದ ನೋಡ್ರಿ. ಇದು ನಾನ್ ಸ್ಟಾಪ್ ಕೆಲಸ ಆಗ್ಯಾವ ರೀತಿ ಎಲ್ಲ. ನನಗೆ ಹಸು ಇಲ್ರಿ, ಅವ್ರಿಬ್ರಿಗೆ ಸ್ವಲ್ಪ ಊಟ ಮಾಡಿಸ್ತೀನಿ.